ಇತಿಹಾಸದಲ್ಲಿ ಸಾಮ್ರಾಜ್ಯಗಳು ಉದಯಿಸೋದು, ಅಸ್ತಮಿಸೋದು ಸಾಮಾನ್ಯ ಅಲ್ವಾ? ಆದರೆ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಆ ಕಾಲಘಟ್ಟದಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗೋಕೆ ಶುರುವಾಗಿತ್ತು. ಒಂದು ಸಂಪೂರ್ಣ ಹೊಸ ಅಧ್ಯಾಯವೇ ತೆರೆದುಕೊಳ್ಳೋಕೆ ಸಿದ್ಧವಾಗಿತ್ತು. ದಕ್ಷಿಣ ಭಾರತದ ಅಗ್ದಂ ಹೃದಯ ಭಾಗದಲ್ಲಿ, ಅಂದ್ರೆ ಬೃಹತ್ ಪರ್ವತಗಳು, ಆಳವಾದ ಕಣಿವೆಗಳ ನಡುವೆ ಒಂದು ಸಣ್ಣ ಕಿಡಿ ಹೊತ್ಕೊಂಡಿಟ್ಟು ಒಂದು ಅಸಾಧಾರಣ ಶಕ್ತಿಯ ಉದಯದ ಮೊದಲ ಕಿಡಿ ಅಂದನೇ ಹೇಳ್ಬೋದು. ಹೌದು, ಒಂದು ಹೊಸ ಶಕ್ತಿ ಜನ್ಮ ತಳೆದಿತ್ತು. ಆದ್ರೆ ಕೇಳಿ, ಇದೇನೂ ಸುಮ್ನೆ ಇನ್ನೊಂದು ರಾಜವಂಶದ ಕಥೆಯಲ್ಲ. ಇದು ಇಡೀ ದಕ್ಷಿಣ ಪಥದ ರಾಜಕೀಯ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಇತಿಹಾಸದ ದಿಕ್ಕನ್ನೇ ಬದಲಿಸೋ ತಾಕತ್ತಿದ್ದ ಒಂದು ಮಹಾನ್ ಶಕ್ತಿ. ಆ ಮಹಾನ್ ಶಕ್ತಿಯೇ ಬಾದಾಮಿ ಚಾಲುಕ್ಯರು. ಬನ್ನಿ ಹಾಗಾದ್ರೆ ಈ ಅದ್ಭುತ ಸಾಮ್ರಾಜ್ಯದ ಅಡಿಪಾಯ ಎಲ್ಲಿ ಮತ್ತು ಹೇಗೆ ಹಾಕಿದ್ರು ಅಂತ ಒಟ್ಟಿಗೆ ಸೇರಿ ನೋಡೋಣ. ಚಾಲುಕ್ಯರ ಕಥೆ ಶುರುವಾಗೋದೇ ಅವರ ಶಕ್ತಿ ಕೇಂದ್ರ ಅಂದ್ರೆ ಬಾದಾಮಿಯಿಂದ. ಆದ್ರೆ ಬಾದಾಮಿಯ ವಿಶೇಷತೆ ಏನ್ ಗೊತ್ತಾ? ಅದು ಮನುಷ್ಯರು ಕಟ್ಟಿದ ಕೋಟೆಗಿಂತ ಹೆಚ್ಚಾಗಿ ಪ್ರಕೃತಿಯೇ ನಿರ್ಮಿಸಿದ ಒಂದು ನೈಸರ್ಗಿಕ ದುರ್ಗವಾಗಿತ್ತು. ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ, ಸುತ್ತಲೂ ಎತ್ತರದ ಕೆಂಪು ಕಲ್ಲಿನ ಬೆಟ್ಟಗಳು, ಶತ್ರುಗಳು ಸುಲಭವಾಗಿ ಒಳಗೆ ಬರೋಕಾಗದೇ ಇರೋ ಹಾಗೆ ನೈಸರ್ಗಿಕ ಗುಹೆಗಳು, ಇದೆಲ್ಲ ಸೇರಿ ಬಾದಾಮಿಗೆ ಒಂದ್ ರೀತಿ ಅಭೇದ್ಯವಾದ ರಕ್ಷಣೆ ಕೊಟ್ಟಿತ್ತು. ಇಂಥ ಒಂದು ಸುವರ್ಣ ಅವಕಾಶವನ್ನ ಗುರುತಿಸಿ ಅದನ್ನೇ ತನ್ನ ಸಾಮ್ರಾಜ್ಯದ ಅಡಿಪಾಯ ಮಾಡ್ಕೋಬೇಕು ಅಂತ ಒಬ್ಬ ನಾಯಕ ಮುಂದೆ ಬಂದ. ಆ ನಾಯಕ ಬೇರೆ ಯಾರೂ ಅಲ್ಲ, ಚಾಲುಕ್ಯ ಸಾಮ್ರಾಜ್ಯದ ಸ್ಥಾಪಕ ಪುಲಕೇಶಿ ಪ್ರಥಮ. ನೋಡಿ, ಇತಿಹಾಸದಲ್ಲಿ ಕೆಲವರು ಸುಮ್ಮನೆ ಕಾಲ ಜೊತೆ ಸಾಕ್ತಾರೆ, ಆದ್ರೆ ಇನ್ನೂ ಕೆಲವರು ಕಾಲವನ್ನೇ ತಮ್ಮಿಷ್ಟದಂತೆ ರೂಪಿಸ್ತಾರೆ. ಪುಲಕೇಶಿ ಅಂತಹ ಒಬ್ಬ ದೂರದೃಷ್ಟಿಯ ನಾಯಕ. ಈ ಭೂಮಿಯಲ್ಲಿ ಒಬ್ಬ ನಾಯಕ ಎದ್ದನು, ಅವನೇ ಪುಲಕೇಶಿ ಪ್ರಥಮ ಅಂತ ಹೇಳ್ತಾರೆ. ಈ ಮಾತು ಅಕ್ಷರಶಃ ಸತ್ಯ. ಯಾಕಂದ್ರೆ ಆತ ಈ ಭೂಮಿಯ ಸೌಂದರ್ಯವನ್ನ ಮಾತ್ರ ನೋಡಿಲ್ಲ, ಅದರ ಹಿಂದಿದ್ದ ರಕ್ಷಣಾತ್ಮಕ ಮತ್ತು ಆಯಾಕಟ್ಟಿನ ಸಾಮರ್ಥ್ಯವನ್ನು ಕೂಡ ಗುರುತಿಸಿದ್ದ. ಹಾಗಾದ್ರೆ ಇಲ್ಲಿ ಮುಖ್ಯವಾದ ಅಂಶ ಏನು ಅಂದ್ರೆ ಅದು ಪುಲಕೇಶಿಯ ದೂರದೃಷ್ಟಿ. ನೋಡಿ, ಮೊದಲು ಆತ ಈ ಜಾಗದ ರಕ್ಷಣಾತ್ಮಕ ಶಕ್ತಿ ಏನು ಅಂತ ಅರ್ಥ ಮಾಡ್ಕೊಂಡ. ಆಮೇಲೆ ಪ್ರಕೃತಿ ಕೊಟ್ಟಿದ್ದ ಆ ಕೋಟೆಯನ್ನ ಇನ್ನಷ್ಟು ಬಲಪಡಿಸಿ ಒಂದು ಅಜೇಯ ದುರ್ಗವನ್ನೇ ಕಟ್ಬಿಟ್ಟ. ಕೊನೆಗೆ ಅದೇ ಜಾಗದಲ್ಲಿ ತನ್ನ ಸಾಮ್ರಾಜ್ಯಕ್ಕೆ ಅಡಿಗಲ್ಲು ಹಾಕಿದ. ಆದರೆ ಆ ಅಡಿಗಲ್ಲು ಏನಿದೆ ಅದು ಕೇವಲ ಒಂದು ಕೋಟೆಗೆ ಸೀಮಿತ ಆಗಿರಲಿಲ್ಲ, ಅದು ಒಂದು ಹೊಸ ರಾಜಧಾನಿಯ ಹುಟ್ಟಿಗೆ ಕಾರಣವಾಯಿತು. ಆ ನಿರ್ಣಾಯಕ ಕ್ಷಣ ಅಂದ್ರೆ ಬಾದಾಮಿಯನ್ನ ಅಧಿಕೃತವಾಗಿ ಚಾಲುಕ್ಯರ ರಾಜಧಾನಿ ಅಂತ ಘೋಷಣೆ ಮಾಡಿದ್ದು. ಬಾದಾಮಿ ರಾಜಧಾನಿ ಅಂತ ಘೋಷಣೆಯಾದ ಆ ಒಂದೇ ಒಂದು ಕ್ಷಣದಿಂದ ಚಾಲುಕ್ಯರ ಇತಿಹಾಸ ಅಧಿಕೃತವಾಗಿ ಶುರುವಾಯಿತು ಅಂತಲೇ ಹೇಳ್ಬೋದು. ಅದು ಕೇವಲ ಒಂದು ನಗರದ ಹೆಸರಾಗಿ ಉಳಿಲಿಲ್ಲ, ಅದು ಒಂದು ಇಡೀ ಮಹಾನ್ ಸಾಮ್ರಾಜ್ಯದ ಗುರುತಾಗಿ ಬದಲಾಯಿತು.
ಆದರೆ ಯೋಚನೆ ಮಾಡಿ, ಒಂದು ಸಾಮ್ರಾಜ್ಯ ಕೇವಲ ಯುದ್ಧ ಕೋಟೆಗಳಿಂದ ಮಾತ್ರ ದೊಡ್ಡದಾಗೋಕ್ ಸಾಧ್ಯನಾ? ಖಂಡಿತ ಇಲ್ಲ. ಚಾಲುಕ್ಯರ ನಿಜವಾದ ಶಕ್ತಿ ಅಡಗಿದ್ದೇ ಅವರ ಆಡಳಿತ ಮತ್ತು ಸಂಸ್ಕೃತಿಯಲ್ಲಿ. ಹೌದು, ಅವರ ಸಾಮ್ರಾಜ್ಯಕ್ಕೆ ಒಂದು ಆತ್ಮ ಇತ್ತು. ಇಲ್ಲೇ ನಮಗೆ ಚಾಲುಕ್ಯರ ಎರಡು ಬೇರೆ ಬೇರೆ ಮುಖಗಳು ಕಾಣಿಸ್ತವೆ. ಒಂದು ಕಡೆ ಅವರು ಯುದ್ಧಗಳನ್ನು ಗೆದ್ದು ದಿಗ್ವಿಜಯಗಳ ಮೂಲಕ ಒಂದು ಪ್ರಬಲ ರಾಜ್ಯವನ್ನ ಕಟ್ಟಿದ ಅಪ್ರತಿಮ ಯೋಧರು. ಅದೇ ಇನ್ನೊಂದು ಕಡೆ ಅವರು ಕಲೆ, ನ್ಯಾಯ ಮತ್ತೆ ಒಂದು ಒಳ್ಳೆ ಆಡಳಿತದ ಪರಂಪರೆಯನ್ನು ಪೋಷಿಸಿದ ಶ್ರೇಷ್ಠ ಸಂಸ್ಕೃತಿಯ ರಕ್ಷಕರೂ ಹೌದು. ಅವರ ಆಳ್ವಿಕೆಯ ಆಧಾರ ಸ್ತಂಭಗಳು ಯಾವುವು ಅಂದ್ರೆ ನ್ಯಾಯ, ಸುಸ್ಥಿರ ಆಡಳಿತ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ. ಅವರು ಕೇವಲ ಒಂದು ರಾಜ್ಯವನ್ನ ಗೆಲ್ಲಲಿಲ್ಲ, ಬದಲಿಗೆ ಒಂದು ಇಡೀ ನಾಗರಿಕತೆಯನ್ನೇ ಕಟ್ಟಿದ್ರು. ಆ ನಾಗರಿಕತೆ ಅಡಿಪಾಯದಲ್ಲಿ ಅವರ ಅತ್ಯಂತ ದೊಡ್ಡ ಮತ್ತೆ ಶಾಶ್ವತವಾದ ಕೊಡುಗೆ ಅಡಗಿದೆ. ಅದುವೇ ಶಿಲ್ಪಕಲೆ. ಮತ್ತೆ ಆ ಅದ್ಭುತ ಕಲಾ ಪರಂಪರೆಗೆ ಮುನ್ನುಡಿ ಬರೆದಿದ್ದು ಬೇರೆ ಎಲ್ಲೂ ಅಲ್ಲ, ಇದೇ ಬಾದಾಮಿಯ ಬಂಡೆಗಳಲ್ಲಿ.
ಆ ಗುಹಾ ದೇವಾಲಯಗಳು, ಅಬ್ಬಾ, ಅಲ್ಲಿಗೆ ಹೋದ್ರೆ ನಿಮ್ಗನ್ಸುತ್ತೆ ನಿಜವಾಗ್ಲೂ ಕಲ್ಲಿಗೆ ಜೀವ ತುಂಬಿದಾರೆ ಅಂತ. ಪ್ರತಿಯೊಂದು ಕೆತ್ತನೆಯೂ ಒಂದೊಂದು ಕಥೆ ಹೇಳುತ್ತೆ. ಅದು ಚಾಲುಕ್ಯರ ಕಲಾತ್ಮಕತೆ ಮತ್ತು ಅವರ ಧಾರ್ಮಿಕ ನಂಬಿಕೆಯ ಒಂದು ಅದ್ಭುತ ಸಂಗಮ.
ಆದ್ರೆ ಒಂದು ವಿಷಯ ನೆನ್ಪಿರ್ಲಿ, ಇದೆಲ್ಲ ಕೇವಲ ಒಂದು ಆರಂಭ ಅಷ್ಟೇ. ಬಾದಾಮಿಯ ಗುಹೆಗಳಲ್ಲಿ ಅರಳಿದ ಈ ಕಲೆ ಇದೆಯಲ್ಲ, ಇದು ಮುಂದೆ ಬರಲಿದ್ದ ಒಂದು ಮಹಾನ್ ಶಿಲ್ಪಕಲಾ ಪರಂಪರೆಯ ಒಂದು ಚಿಕ್ಕ ಮುನ್ನುಡಿ ಅಷ್ಟೇ. ನೋಡಿ, ಸಾಮ್ರಾಜ್ಯದ ಅಡಿಪಾಯ ಭದ್ರವಾಗಿತ್ತು, ಕಲೆ ಅರಳ್ತಾಯಿತ್ತು, ಎಲ್ಲವೂ ಸರಿಯಿತ್ತು. ಆದ್ರೆ ಒಂದು ಸಾಮ್ರಾಜ್ಯ ಬೆಳೆದಂತೆಲ್ಲ ಅದರ ಜೊತೆ ಜೊತೆಗೆ ಹೊಸ ಹೊಸ ಸವಾಲ್ಗಳು ಹುಟ್ಕೊಳ್ತಾವೆ ಅಲ್ವಾ? ಚಾಲುಕ್ಯರ ಶಕ್ತಿ ವಿಸ್ತರಣೆಯ ಹಾದಿ ತುಂಬಾ ಸ್ಪಷ್ಟವಾಗಿತ್ತು. ಮೊದಲು ಬಾದಾಮಿಯ ಕೋಟೆಯೊಳಗೆ ತಮ್ಮ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸ್ಕೊಂಡ್ರು. ಆಮೇಲೆ ಆ ಶಕ್ತಿ ಬೆಟ್ಟಗಳಿಂದ ಇಳಿದು ದಕ್ಷಿಣ ಪಥದ ತುಂಬಾ ಹರಿಯೋಕೆ ಶುರುವಾಯಿತು. ಸಹಜವಾಗೇ ಹೀಗೆ ಬೆಳೀತಿದ್ದ ಪ್ರಭಾವ ಸುತ್ತಮುತ್ತ ಇದ್ದ ಬೇರೆ ರಾಜರ, ಅಂದ್ರೆ ಪ್ರತಿಸ್ಪರ್ಧಿಗಳ ಗಮನವನ್ನ ಸೆಳೆಯಿತು. ಹಾಗಾದ್ರೆ ಪ್ರಶ್ನೆ ಏನು ಅಂದ್ರೆ, ಚಾಲುಕ್ಯರ ಶಕ್ತಿ ಹೀಗೆ ಹೆಚ್ಚಾಗ್ತಾ ಹೋದಾಗೆ ಶತ್ರುಗಳ ಕಣ್ಣು ಈ ಹೊಸ ಸಾಮ್ರಾಜ್ಯದ ಮೇಲೆ ಬಿತ್ತ ಒಂದು ಸಂಘರ್ಷ ಅನ್ನೋದು ಅನಿವಾರ್ಯವಾಗಿತ್ತ? ಖಂಡಿತವಾಗ್ಲೂ ಆ ಕಣ್ಣು ಬಿತ್ತು. ಮತ್ತೆ ಆ ಸಂಘರ್ಷದ ಕಥೆ ನಮ್ಮ ಮುಂದಿನ ಭಾಗದ ವಿಷಯ. ಮುಂದಿನ ಭಾಗದಲ್ಲಿ ಪುಲಕೇಶಿ ದ್ವಿತೀಯನ ಅಜೇಯ ಯುದ್ಧಗಳ ರೋಚಕ ಕಥೆಯನ್ನ ನೋಡೋಣ. ನೆನಪಿರಲಿ, ಇದು ಚಾಲುಕ್ಯರ ಕಥೆ, ಇದು ನಮ್ಮ ಕರ್ನಾಟಕದ ಶಿಲ್ಪಗಾಥೆ.
ಏಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.